Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಎಂಥ ಅತ್ಯದ್ಭುತ ಒಂದೆಲಗ! ಈಗೆಲ್ಲ ಸೇವನೆ ಮಾಡುವುದರಿಂದ, ಬಳಸುವುದರಿಂದ ನಮ್ಮ ದೇಹಕ್ಕೆ ಆರೋಗ್ಯ. ಒಂದೆಲಗದ ಸಸ್ಯ ನಮ್ಮ ಗಾರ್ಡನ್ನಲ್ಲಿ ತುಂಬ ಚೆನ್ನಾಗಿ ಬೆಳೆಸಿದ್ದೇವೆ. ಒಂದೆಲಗವನ್ನು ಬಳಸಿ ಔಷಧಿಗೆ ಹಾಗೂ ಅಡುಗೆಗೂ ಬಳಸುತ್ತಾರೆ. ಒಂದೆಲಗ ಎಂದು ಕರೆಯಲು ಆ ಸಸಿಯಲ್ಲಿ ಒಂದು ಎಲೆಯಾಗಿ ಬಿಡುವುದರಿಂದ ಅದನ್ನು ಒಂದೆಲಗ ಎನ್ನುತ್ತಾರೆ. ಒಂದೆಲಗಕ್ಕೆ ಮತ್ತೊಂದು ಹೆಸರು ಬ್ರಾಹ್ಮಿ. ಅತ್ಯದ್ಭುತವಾದ ಔಷಧಿ ಬಳ್ಳಿ ಇದು. ಕೆಲ ಭಾಗಗಳಲ್ಲಿ ಬೇಸಿಗೆಯಲ್ಲಿ ಅಥವಾ ದೇಹದ ಉಷ್ಣತೆ ಜಾಸ್ತಿಯಾದಾಗ ಚಟ್ನಿ ಮಾಡಿಕೊಂಡು ತಿನ್ನುತ್ತಾರೆ. ಒಂದೆಲಗದಲ್ಲಿ ಕೂದಲನ್ನು ಬಳಸಿ ತಲೆನೋವನ್ನು ಕಡಿಮೆ ಮಾಡುವ ದಿವ್ಯ ಶಕ್ತಿ ಇದೆ. ಒಂದೆಲಗದ ಎಣ್ಣೆಯನ್ನು ಮನೆಯಲ್ಲೇ ತಯಾರಿಸಿ ಮಾಡಿಕೊಳ್ಳಬಹುದು. ಹೇಗೆಂದರೆ, ಒಂದು ಕಪ್ಪು ಕೊಬ್ಬರಿ ಎಣ್ಣೆಗೆ ಒಂದೆಲಗದ ಸೊಪ್ಪನ್ನು ಹಾಕಿ ಸಣ್ಣ ಉರಿಯಲ್ಲಿ ಕುದಿಸಿ ಆರಿದ ನಂತರ ಸೋಸಿ ಆ ಎಣ್ಣೆಯನ್ನು ತಲೆಗೆ ಹಚ್ಚುವುದರಿಂದ ತಲೆ ಕೂದಲು ಬೆಳೆಯಲು ಅನುಕೂಲವಾಗುತ್ತದೆ ಮತ್ತು ತಲೆನೋವು ಕಡಿಮೆಯಾಗುತ್ತದೆ. ಕೊಬ್ಬರಿ ಎಣ್ಣೆ ಬದಲು ಹರಳೆಣ್ಣೆ ಬಳಸುವವರು ಇದೇ ರೀತಿ ಮಾಡಿಕೊಳ್ಳಬಹುದು. ಒಂದೆಲಗದ ಎಲೆಯನ್ನು ಬಿಡಿಸಿಕೊಂಡು ಚೆನ್ನಾಗಿ ತೊಳೆದು ಒಂದು ಬಟ್ಟೆಯ ಮೇಲೆ ಹಾಕಿ ಒಣಗಿಸಿ, ಒಣಗಿದ ನಂತರ ಪುಡಿ ಮಾಡಿ ಇಟ್ಟುಕೊಂಡು ಚಿಕ್ಕ ಮಕ್ಕಳಿಗೆ ಕಾಲು ಚಮಚ ಒಂದೆಲಗದ ಪುಡಿಗೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಹಾಲು ಹೊಟ್ಟೆಗೆ ಕೊಟ್ಟರೆ ತುಂಬ ಒಳ್ಳೆಯದು. ಒಂದೆಲಗವನ್ನು ಹಸಿಯಾಗೂ ತಿನ್ನಬಹುದು. ದೊಡ್ಡವರಿಗಾದರೆ ದಿನಕ್ಕೆ ಹತ್ತು ಎಲೆಯನ್ನು ಸೇವಿಸಬಹುದು. ಚಿಕ್ಕ ಮಕ್ಕಳಿಗಾದರೆ ಒಂದರಿಂದ ಐದು ಎಲೆಯನ್ನು ಸೇವಿಸಬಹುದು. ಒಂದೆಲಗದ ಜ್ಯೂಸಿಗೆ ಜೇನುತುಪ್ಪ ಹಾಕಿ ಕುಡಿದರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಒಂದೆಲಗ ತಿನ್ನಿಸುವುದರಿಂದ ಬುದ್ಧಿಶಕ್ತಿ, ನೆನಪಿನ ಶಕ್ತಿ, ಮೆದುಳು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತದೆ. ಒಂದೆಲಗ ತಿನ್ನುವುದರಿಂದ ಮುಖದ ಕಾಂತಿ ಹೆಚ್ಚಿಸುತ್ತದೆ. ಪ್ರತಿಯೊಬ್ಬರು ಮನೆಯಲ್ಲೂ ಒಂದೆಲಗವನ್ನು ಬೆಳೆಸಬಹುದು. ಒಂದು ಬಳ್ಳಿ ತಂದು ಹಾಕಿಕೊಂಡರೆ ಅದೇ ಹರಡಿಕೊಳ್ಳುತ್ತದೆ. ಸ್ವಲ್ಪ ತೇವಾಂಶ ಸಿಕ್ಕಿದರೂ ಸಾಕು, ಒಂದೆಲಗ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಪಾಟಲ್ಲೂ ಬೆಳೆಸಬಹುದು, ನೆಲದಲ್ಲೂ ಬಳಸಬಹುದು. ಇದು ಲೋ ಮೇಂಟೆನೆನ್ಸ್ ಸಸ್ಯ.
ಮಾನಸಿಕ ಒತ್ತಡ ಇರುವವರು ಸಹ ಒಂದೆಲಗ ಬಳಸುವುದರಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಎಲ್ಲ ಚರ್ಮ ರೋಗಕ್ಕೂ ಇದೇ ಒಂದು ಮದ್ದು. ಒಂದೆಲಗವನ್ನು ಪಲ್ಯ ಮಾಡಲು, ತಂಬುಳಿ, ಕಷಾಯ, ಚಟ್ನಿ ಈ ರೀತಿಯಾಗಿ ಮಾಡಲು ಬಳಸುತ್ತಾರೆ. ಒಂದೆಲಗದ ತಂಬುಳಿಯನ್ನು ರಾತ್ರಿ ಸೇವನೆ ಮಾಡಬಾರದು. ಒಂದೆಲಗ ನಿದ್ರಾಹೀನತೆಗೂ ಇದು ರಾಮಬಾಣ. ಒಂದೆಲಗದ ಎಲೆಯನ್ನು ಒಣಗಿಸಿ ಪುಡಿ ಮಾಡಿ ಅದರ ಜೊತೆಗೆ ಹುರಿದ ಗಸಗಸೆ ಪುಡಿ, ಕೆಂಪು ಕಲ್ಲು ಸಕ್ಕರೆ, ತುಪ್ಪ ಸೇರಿಸಿ ಗುಳಿಗೆಗಳಾಗಿ ಮಾಡಿಕೊಂಡು ದಿನ ರಾತ್ರಿ ಹಾಲಿನ ಜೊತೆ ಸೇವಿಸಿದರೆ ನಿದ್ರಾಹೀನತೆ ಕಡಿಮೆಯಾಗುತ್ತದೆ. ಇದನ್ನು ಸೇವಿಸುವುದರಿಂದ ಬೇಡ ಎಂದರೂ ನಿದ್ರೆಗೆ ಜಾರುತ್ತೀರಾ. ಒಂದೆಲಗ ತಿನ್ನುವುದರಿಂದ ಧ್ವನಿ ಪೆಟ್ಟಿಗೆ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಒಂದೆಲಗ ಚಿಕ್ಕವರಿಂದ ದೊಡ್ಡವರವರೆಗೂ ಉಪಯೋಗಿಸಬಹುದು. ಯಾವುದೇ ಆಗಲಿ ಹಿತಮಿತವಾಗಿ ಬಳಸಿದರೆ ದೇಹಕ್ಕೆ ಆರೋಗ್ಯವಾಗಿರುತ್ತದೆ. ಅತಿಯಾದರೆ ಅಮೃತ ಕೂಡ ವಿಷ ಎನ್ನುವಂತಾಗುತ್ತದೆ. ಯಾವುದೇ ವಸ್ತುವಿನಿಂದ ಉಪಯೋಗವಿದ್ದರೂ ಎಷ್ಟು ಸೇವಿಸಿದರೆ ಉತ್ತಮ ಅಷ್ಟೇ ಸೇವಿಸಬೇಕು. ನಾನು ಕೂಡ ದಿನ ಒಂದೆಲಗವನ್ನು ಬಳಸುತ್ತೇನೆ. ಅದಕ್ಕೆ ನನ್ನ ಬುದ್ಧಿ ಚುರುಕಾಗಿದೆ. ಈ ಮಾಹಿತಿ ಇಷ್ಟವಾದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.